ಅಯ್ಯೋ, ಮನೆಗಿನ ತಾರ್ಸದ ಅಂದ್ರೆ ಮ್ಯಾಲೆಲ್ಲ ಪಾಟಿ ಧೂಳದಲ್ಲಪ್ಪ, ಧೂಳು ಹೊಡಿಬೇಕಿತ್ತಲ್ಲ. ಅಯ್ಯೋ, ಧೂಳು ಹೊಡೆದ್ರೆ ಎಲ್ಲಾನು ಕ್ಲೀನ್ ಮಾಡಿ ಎಲ್ಲಾನು ತೆಗಿಬೇಕಾಯ್ತದೆ. ಹಂಗೆ ಒಂಚೂರು ಸಾವಿರ ಕಳದ ಮುಂಚೆ ಕಡೆ ಬರ್ಲಿ, ಎಲ್ಲಿ ಮಾಡೋದು ಕಾಣಲ್ಲ. ಹಂಗೆ ಒಂಚೂರು ಮ್ಯಾಲ ಮೇಲೆ ಹೊಡ್ಕೊಂಡು ಇನ್ನೊಂದಿನ ಚೆನ್ನಾಗಿ ಧೂಳೆಲ್ಲ ನೋಡಿದ್ಬಿಟ್ಟು ಬಣ್ಣ ಗಿಣ್ಣ ಒರೆಸ್ಬೇಕು. ಏನು ಮನೆಯೆಲ್ಲ ಕರ್ರಗ ಕೂತವೆ, ಗೋಡೆ ಗಿಡ ಎಲ್ಲ ಹೊಗೆಗೆ. ಮೊದಲು ಗ್ಯಾಸ್ ತಗೋಬೇಕನಪ್ಪ. ಏನು ಒಲೆಲ್ಲ ಅಡುಗೆ ಮಾಡೋದು? ಅಯ್ಯೋ ಆಯ್ಕಿಲ್ಲ, ಏನು ಮನೆಯೆಲ್ಲ ಕರ್ರಗ ಕೂತ್ಕೊತದೆ. ಗಣಪತಿ ಬಿಡ್ತಾರೆ ಇವತ್ತು, ಮನೆಗಿನ ಒರೆಸ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಸ್ಬೇಕು. ಬಂಗಾರಿ ಎಲ್ಲೋದ್ನ ಕಾಣಲ್ಲ. ಬಂಗಾರಿ, ಬಂಗಾರಿ, ಬಂಗಾರಿ ಅಕ್ಕ, ನಮ್ಮ ಬಂಗಾರಿ ಬಂದ ಮನೆ ತಕೆ?
ಇಲ್ಲ ಕಂತಾಯಿ, ಯಾಕೆ?
ಅಲ್ಲೇ ಸವಿತನ ಜೊತೆ ಕೂತಿದ್ಲಲ್ಲ, ಅದಕ್ಕೆ ಕೇಳ್ದೆ.
ಇಲ್ಲಪ್ಪ, ಸವಿತಾನೂ ಇಲ್ಲ, ಬಂಗಾರಿನೂ ಇಲ್ಲ.
ಹಾ ಸರಿ ಸರಿ. ಎಲ್ಲೋಯ್ತಪ್ಪ ಇವೆಣ್ಣು? ಒಂಚೂರು ಮನೆ ಕೆಲಸನಾರು ಮಾಡ್ನಿ ಅಂದ್ರೆ ಮಾಡಕ್ಕಿಲ್ಲ. ಮನೆಗಿನೇ ಒರೆಸ್ಕೊಂಡು ಗಣಪತಿ ಪೂಜೆ ಮಾಡೋದು ಅನ್ನಕ್ಕಿಲ್ಲ. ಒಂದ್ ಕೆಲಸ ಒಂದ್ ಬಂಗ ಮುಟ್ಟಕ್ಕಿಲ್ಲ. ನಾನ್ ಬೇರೆ ಇವಳಿಗೆ ಮದುವೆ ಮಾಡ್ಬೇಕು ಅಂತೀನಿ, ಇವಳು ನೋಡಿದ್ರೆ ಹಿಂಗೆ. ಹೋದ್ ಮನೇಲಿ ಏನಪ್ಪ ಮಾಡೋದು, ಏನು ಕೆಲಸ ಮಾಡಕ್ಕಿಲ್ಲ ಅಂದ್ರೆ. ಅಯ್ಯೋ ಬೆಳಗಾವ್ ಏನಪ್ಪ ಈ ಪಾಟಿ ಬಿದ್ದವೆ. ಈ ಯಾಳ್ಗರಿ ಹೆಣ್ಣು ಬೆಳಿಕೊಳಕಾರು ಬೆಳಿಕೊಳಕಿಲ್ಲ. ಅರ್ಥ ಮಗಳು ಇವೆಲ್ಲ ಮಾಡೋದ ಅನ್ನಕ್ಕಿಲ್ಲ, ನನ್ನೇ ಹೋಳಿತಾಳೆ. ತಗೋದ್ಲ ಕಾಣಲ್ಲ, ಬರ್ಲಿ ಮಾಡ್ತೀನಿ. ಅವ್ವ ವಾರಗಿರ ಮಾಡ್ತಾವಳೆ, ಬೆಳಿ ಕೊಡದ, ಈಗಿನೇ ಒರ್ಸದ, ಸ್ನಾನ ಮಾಡದ, ಎದ್ದು ಅಡ್ಗೆನಾರು ಮಾಡ್ನಿ ಅಂದ್ರು ಮಾಡ್ನಿಲ್ಲ.
ಗೌರಕ್ಕ, ಗೌರಕ್ಕ.
ಹ್ಞೂ ಬಾ ಶಿಲ್ಪ, ಇಲ್ಲೇ ಅವನಿ.
ಏನ್ ಮಾಡ್ತಿದ್ಯಕ್ಕ?
ಏನಿಲ್ಲ ಕಣವ, ಗಣಪತಿ ಬಿಡ್ತಾರಲ್ಲ, ಅದಕ್ಕೆ ಮನೆ ಒರ್ಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಸದ ಅಂದ್ಬಿಟ್ಟು ಹಂಗ್ ಮನೆಲ್ಲ ಒರೆಸ್ತಾ ಇದೆ. ನಾಳೆ ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀನಿ ನೀನು?
ಹ್ಞೂ, ನಾನು ಬೆಳಿಗ್ಗೆನೆ ಎದ್ದು ಮಾಡಿದೆ.
ನಾನು ಮಾಡದ ಅಂತ ಹಂಗೆ ಇದು ಮಾಡ್ತಾ ಇದೆ.
ಅಯ್ಯೋ ಅದಿರ್ಲಿ, ಬಂಗಾರಿ ಎಲ್ಲ
ಅದು ಎಲ್ಲೋದ್ಲ ಕಾಣೆ ಕಣೆ.
ಎಲ್ಲೋದ್ಲ? ಅಲ್ಲಿ ಗಣಪತಿ ತ ಕುಣಿತ ಕೂತಳ್ ಕನಕ. ನಾನು ಇಷ್ಟೊತ್ತು ನೋಡ್ತಿದ್ದೆ, ನಿನಗೆ ಗೊತ್ತೋ ಇಲ್ವೋ ಹೇಳದ ಅಂತ ಬಂದೆ. ನೀನು ನೋಡಿದ್ರೊಳಗೆ ಮದುವೆ ಮಾಡಬೇಕು ಅಂತ ಅಂತಿದ್ದಿ, ಅವಳು ನೋಡಿದ್ರೆ ಸಣ್ಣ ಜೊತೆ ಹಂಗೆ ಕುಣಿತ ಕೂತಿದ್ದಳು. ಅಯ್ಯೋ ಕತೆ ಹೆಣ್ಣು.
ಏನ ಕುಣಿತದಳು?
ಹೂ ಕನಕ, ಈಗ ತಾನೇ ನೋಡಿದೆ, ಅದಕ್ಕೆ ನಿನ್ಗೆ ಹೇಳದ ಅಂತಾನೆ ಬಂದೆ.
ಮತ್ತೆ ಬೆಂಕಿ ಹಾಕ ಮನೆ ಕೆಲಸ ಮಾಡೋದ್ ಬಿಟ್ಬಿಟ್ಟು ಕುಣಿಯಕ್ ಹೋಗಿದ್ದಾಳ ಗಂಡಕ್ಳ ಜೊತೆ.
ಅಯ್ಯೋ ಕುಣಿಲ ಹಾಕು, ಕುಣಿದ್ರೇನು ಏನು ಯಾವಾಗಲೂ ಕುಣಿತಿದ್ವಾ?
ಅಲ್ಲ ಕಣೆ, ನಾನು ಮದುವೆ ಮಾಡ್ಬೇಕು ಅಂತ ಇದ್ ಮಾಡ್ತಾನೆ. ಎಲ್ಲೋ ಅಕ್ಕನ ಕೈಯದ್ ಬಿಟ್ಬಿಟ್ಟು ಗಂಡ್ ಬಿರಿಯಂಗಿ ಗಣೇಶ ಅಂತ ಕುಣಿಯಕ್ ಹೋಗಿದ್ದಾಳ. ನಾನಿಲ್ಲಿ ಎಲ್ಲೋದ್ಲಪ್ಪ ಎಲ್ಲೋದ್ಲಪ್ಪ ಅಂತಾನೆ ಮಾಡ್ತೀನಿ ತಾಡಿ ಅವಳಿಗೆ.
ಅಯ್ಯೋ ಸುಮ್ಮನೆ ರಕ್ಕ, ಏನು ಎಲ್ಲ ಹೆಂಗ್ಸ್ರು ಮಕ್ಕಳೆಲ್ಲ ಕುಣಿತವೆ, ಕುಣಿದ್ರೇನು ಹಾಕು, ಒಂದಿನ ಹಂಗೆ ಆಡ್ಕತ್ತಾರೆ, ಸುಖೊಂದ್ಸತಿ ಕುಣಿತಾರೆ, ಇನ್ನೇನು ಮಾಡಿ.
ಬೇಕಂದ್ರೆ ಮನೆಯೊಳಗೆ ಕುಣಿಲಾಕು ಅಲ್ಗೋಗಿದ್ದಾಳ. ಮಾಡ್ತೀನಿ ತಡಿಗ, ಅಲ್ಲಿಗೆ ಹೋಯ್ತೀನಿ.
ಅಯ್ಯೋ ಸುಮ್ಮನೆ ರತ್ತಕ್ಕೆ ಬತ್ತಾಳಂತೆ.
ನಾನಿಲ್ಲಿ ಒಬ್ಳೆ ಪೇಚಾಡ್ತಾನೆ, ಆರೋಗ್ಯ ಮಾಡಿ ಪೂಜೆ ಮಾಡ್ಸದ ಅಂತ ಹೋಗೋಳ ಅವಳು ನೀರ್ನು ಇಕ್ಕಳ್ದಂಗೆ ಗಂಡೆಕ್ಲಂಗ್ ಕುಣಿಯಕ್ಕೆ.
ಅಯ್ಯೋ ಬುಡತ್ತಾಗಿನ ಏನು ಮಾಡಿ. ನಾಷ್ಟ ಮಾಡ್ದಾ?
ಹ್ಞೂ ಆಯ್ತು, ರಾತ್ರಿ ಸಾರಿತ ಅದಕ್ಕೆ ಅಕ್ಕಿ ಹಾಕಿದೆ. ನೀನೇನ್ ಮಾಡಿದೆ?
ನಾನು ದೋಸೆ ಗಾಡ್ಸಿದೆ, ದೋಸೆ ಊದೀನಿ.
ಆ ದೋಸೆ ಮಾಡಿದ್ಯಾ? ಸಾರ್ಗಿರಿಲ್ಲ?
ಸಾರು ಮಾಡಿಲ್ಲ, ಚಟ್ನಿ ಮಾಡಿದೆ.
ರಾತ್ರಿ ಗೀತ್ರೆದಿಲ್ವವ ಸಾರು? ಒಂಚೂರು ನಮ್ಮ ಮನೆಗೆ ಬೇಕಿತ್ತು. ನಾವು ರಾತ್ರಿ ಕೆಲಸ ಅಕ್ಕಿ ಹಾಕೊಂಡು ನಾನು ಬೇಯಕ್ ಮಡಗ್ಬಿಟ್ಟು ಅತ್ತಾಗಿತ್ತಾಗ ಓಡಾಡ್ದೆ, ಸೀರೆ ಕತ್ತು ಎಲ್ಲ ಒಂದು ಇಷ್ಟ ಇಷ್ಟ ಆಗಿತ್ತು. ನಾನು ಅವಳು ಉಣ್ಕೊಂಡು ನೀನು ಬಂದಿಲ್ಲ, ಬಂದ್ರೆ ಊಟ ಊಟ ಅಂತಾನೆ. ಸಾರು ಬೇರೆ ಇಲ್ಲ. ಅವನು ಕುಣಿಯಕ್ಕೆ ಹೋಗಿದ್ದಾನೇನೋ ಗಣಪತಿ ತಾವು. ಸಾರ ಮಾಡ್ಬೇಕು ಅನ್ಕೊಂಡಿನಿ, ಮನೆ ಕೆಲಸ ಬಿಟ್ಕೊಂಡು ಅಡುಗೆ ಮಾಡ್ತಾ ಕುತ್ಕೊಳ್ಳೋಣ. ಒಂಚೂರು ಸಾರಿದ್ರೆ ಕೊಡವ ರಾತ್ರಿದು, ಒಂದೇ ಒಂದು ತೊಟ್ಟು ಕೊಡು.
ಹ್ಞೂ ಸರಿ, ರಾತ್ರಿ ಮಳೆ ಕಲ್ಸಾದೆ ಕೊಡ್ತೀನಿ, ಬಿಸಿ ಮಾಡಿಲ್ಲ, ಬಿಸಿ ಮಾಡ್ಕೊ.
ಆಯ್ತಾಯ್ತು ತರೋಗು.
ಹ್ಞೂ ತಡಿ ತತ್ತೀನಿ.
ಈ ಮೂದೇವಿ ನೋಡಿ ಹಂಗೆ ಕುಣಿಯಕ್ಕೆ ಹೋಗವಳೆ ಅಂತ, ಗಂಡ್ಬಿರಿ ಹಂಗೆ ಮುಸುಡಿ ಒಳಗ ನೋಡಿದವ್ರು ಎನ್ನಕ್ಕಿಲ್ಲ. ಮಾಡ್ತೀನಿ ತಡಿಯಲ್ಲಿ ಹುಡುಗಿ.
ಏ ಬಂಗಾರಿ, ಏನು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಿ? <laughs> ಮಾಡು ಮಾಡು ನೀನು. ಡ್ಯಾನ್ಸ್ ಮಾಡಕ್ ಇಷ್ಟ ಗೊತ್ತಾ? ಹ್ಞೂ, ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯಲ್ಲ. <laughs> ಸಾಕನಪ್ಪ, ನಾನಂತೂ ಮಾಡಕ್ಕಿಲ್ಲ. ಯಾಕೆ? ಅದು ನೋಡಿ ಹಂಗ್ ಕುಣಿತಾರೆ, ಕುಣಿ ನೀನುವೆ. ಬೇಡ, ನಂಗೆ ಡ್ಯಾನ್ಸ್ ಎಲ್ಲ ಬರೀಕಿಲ್ಲ ನಿನ್ನ ಚೆನ್ನಾಗಿ. ನೋಡಿ ಎಲ್ಲರೂ ವಿಡಿಯೋ ಮಾಡ್ತಾರೆ. ನೀನೇ ಮಾಡಿ ಮಾಡಿ, ಚೆನ್ನಾಗಿ ಮಾಡ್ತಿ. ಏ ಮಾಡೆ, ಹೆಂಗ್ ಮಾಡಿದ್ರೇನು? ಮಾಡ್ ಮಾಡಿ ನೀನೆ. ಏ, ಹೋಗು ಮುಖ. ಎಂಜಾಯ್ ಮಾಡೋ ಟೈಮಲ್ಲಿ ಎಂಜಾಯ್ ಮಾಡಬೇಕು. ನಾಳೆನೂ ಡ್ಯಾನ್ಸ್ ಮಾಡೋಕ್ಕಾಗದ? ಲೇ, ನಿಮ್ಮ ಅಮ್ಮ ಬತ್ತಾ ನೋಡು. ಅಯ್ಯೋ, ನಮ್ಮ ಅಮ್ಮ ಬತ್ತದಲ್ಲ, ಬೋದದ. ಅಯ್ಯೋ, ನಮ್ಮ ಅಮ್ಮಂಗೆ ಹೇಳಿಲ್ಲ, ಹಂಗೆ ಬಂದ್ಬಿಟ್ಟಿದೆ. ಹೇ ಅಮ್ಮ, ಥು, ತೀರಳಗ ಬಾಣೆ ಮನೆಗೆ. ಯಾಕಮ್ಮ? ಬತ್ತೀನಿ ನಡಿ. ಮಕ ಸೇರ್ಸಿ ಹೊಡಿತೀನಿ ನೋಡಿ ಈಗ. ಇಂತ ಕೂತಾವಳಿಲಿ ಗಂಡ್ಬಿರಿ ಹಂಗೆ. ಮಕಾಳಗ ಬಾ ಮನೆಗೆ. ಹ್ಞೂ, ಈ ಬೈ ಬಿಡ, ಬತ್ತೀನಿ ನಡಿ. ಬೈಯದ ಬರ್ನಿ ಅಂದ್ರೆ ಹೊಡ್ಕ ಕರ್ಕೊಯ್ತೀನಿ ಎಣ್ಣೆ ನಿನ್ಗೆ ಬಂಗಾರಿ. ಬಾ ಮರ್ಯಾದಿಂದ. ಅಂದ್ರೆ ಏನ್ ಕುಣಿತಾ ಇದೆಯಲ್ಲ, ಬಾ ಅಮ್ಮ. ಏ ಅಲ್ಲಿ ಎಲ್ಲ ಐಕ್ಳು ಕುಣಿತಾ ಅಲ್ವಾ ನೋಡಿ, ಹೆಣ್ಮಕ್ಳೆಲ್ಲ ಕುಣಿತಾವ್ರೆ. ಏ ಸುಮ್ನಿರಿ, ಏನಾಯ್ಕಿಲ್ಲ. ಬಂದಿಯ ಹೊಡ್ಕ ಕರ್ಕೋಗನ ಬಾಣೆ ಮರ್ಯಾದಿಂದ. ಕುಣಿತಾ ಇರುವೆ ಗಂಡ್ಬಿರಿ ಹಂಗೆ, ಬಾ. ಏ ನಮ್ಮ ಅಮ್ಮಳೆ ಡ್ಯಾನ್ಸ್ ಮಾಡಕ್ಕೂ ಬಿಡಕ್ಕಿಲ್ಲ. ಒಳ್ಳೊಳ್ಳೆ ಸಾಂಗ್ ಹಾಕ್ತಾರೆ ಕುಣಿಯದ ಅಂದ್ರೆ. ಅಮ್ಮ ಹಿಂಗಾಡೋದು? ಅಯ್ಯೋ, ಅವಳೇ ಹೋದ್ಲು, ನಾನೇನ್ ಮಾಡನೆ? ಸುಮ್ಮನೆ ನಿಂತ್ಕೊತೀನಿ.
ಈ ಬಾಗ್ತ ತೆಗ್ದಾಕ್ಬಿಟ್ಟು ಎಲ್ಗೋಯ್ತು ಗೌರಕ್ಕ? ಕಾರ್ ತಕ ಬಂದ್ಬಿಟ್ಟು ತಂದ್ ಮಡಿಗಿನಿ ತಂದ್ ಮಡಿಗಿನಿ ಏನಾರು ಮಾಡ್ಕೊಳ್ಳಾಕು.
ಬಾಣೆ ಮರ್ಯಾದೆಯಿಂದ. ಅಲಕನ್ ಮುಖ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ?
<laughs> ಕರ್ಕೊಂಡೆ ಬಂದ ಹೋಗಿ.
ಏ ಯಾಕಮ್ಮ ಅಂಗಡಿ ಯಾಕ? ಅಲ್ಲಕಣೆ, ಆಯ್ತು ನಾಡ್ದು ನಿನ್ ನೋಡಕ್ಕೆ ಗಂಡವ್ರು ಬರ್ತಾರೆ. ಏನಿನ್ ಮನೇಲಿ ಇರೋದ್ ಬಿಟ್ಬಿಟ್ಟು ಗಂಡ್ಬಿರಿ ಹಂಗ ಹೋಗಿದ್ಯಲ್ಲ, ನೋಡಿದ ಜನ ಏನನ್ನಕ್ಕಿಲ್ಲ? ಮಕ್ಕೋಗಿನಿಲ್ವ ಯಾರುವೆ ನಿನ್ಗೆ? ಏ ಯಾಕಮ್ಮ, ಎಲ್ಲ ಹೆಣ್ಮಕ್ಳು ಕುಣಿತಿತ್ತಿಲ್ವಾ? ನಾನು ಒಬ್ಳೆಯಾ? ಏ ಗಂಡೆಕ್ಳ ಜೊತೆ ಕುಣಿಯಕ್ ಹೋಗಿದ್ನಾ? ಈ ಕಡೆ ಹೆಣ್ಮಕ್ಳೆಲ್ಲ ಕುಣಿತಿದ್ದೋ, ಅದಕ್ಕೆ ನಾನು ಕುಣಿತಿದ್ದೆ ಅಷ್ಟೇ. ಏನಾ, ಏನ್ ಕುಣಿಯೋದ್ ನೀನು? ಯಾಕೆ ಹೋಗಿದೆ ಅಂತ? ಮರ್ಯಾದಿನ ಸ್ನಾನ ಗಿನ ಮಾಡ್ಕೊಂಡು ಪೂಜೆ ಮಾಡ್ಸೋದ್ ಬಿಟ್ಬಿಟ್ಟು ಕುಣಿಯಕ್ ಹೋಗೋಳ ಕುಣಿಯಕ್ಕೆ. ನೀನ್ ತೀರಾಳಗ ಓಣೆ ಹೋಗು, ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಸೋಗು. ಏನೋ ಕುಣಿಬೇಕಂತ ಕುಣಿಬೇಕು ಇವಳು. ನಿಮ್ಮ ಅಪ್ಪ ಅವನೆಲ್ಲಿದ್ದನು? <laughs> ಅಪ್ಪನು ಡ್ಯಾನ್ಸ್ ಮಾಡ್ತಾ ಇದೆ. ಹುಡುಗ ಅವನು, ಕುಣಿಬೇಕು ಬಿಡು. ನಾನ್ ನಿನ್ನ ಇಲ್ಲಿ ಹುಡುಕ್ತಾನು, ಎಲ್ಲೋದ್ನಪ್ಪ ಎಲ್ಲೋದ್ನಪ್ಪ ಅಂತ. ರಾತ್ರಿ ಬೆಳಗು ಅಂದ್ರೆ ಬೆಳಕಂದಿಲ್ಲ, ಹೋಗೋಳಲ್ಲಿ ಗಂಡ್ಬಿರಿ ಹಂಗೆ. ಮರ್ಯಾದಿನ ಮನೇಲಿ ಬಿಟ್ಬಿಟ್ಟು ಓಣೆ ಪಾತ್ರೆ ಬೆಳಗ್ಬಿಟ್ಟು ನೀರಿಕೊಂಡು ಹಣ್ಣು ತಗೊಂಡು ಪೂಜೆ ಮಾಡ್ಸು ಗಣಪತಿಗೆ. ಕುಣಿಯೋದ್ ಗಿಣಿಯೋದೆಲ್ಲ ಬಿಟ್ಬಿಟ್ಟು ಹಸಿಯಾ ಮರ್ಯಾದಿನ ಕಲಿ, ಮನೇಲಿ ಒಕ್ಕನ ಕಲಿ. ಹಳೆ ದಿನ ಗಂಡನ ಮನೇಲಿ ಹಿಂಗೆ ಮಾಡಿಯಾ? ಏನು ಮಾಡ್ದಾನೆ ಕುಣಿಯಕ್ ನಿಂತ್ಕೊಂಡಳೇನೋ. ಏ ಆಯ್ತು ಸುಮ್ನಿರಮ್ಮ, ಇದ್ಯಾಕೆ ಗಾಡಿ? ತಿರ್ಗಾ ನನಗೆ ಹೇಳ್ತಾಳಲ್ಲ ಇದ್ಯಾಕೆ ಗಾಡಿ ಅಂತ. ಹೇಳ್ಬಿಟ್ಟು ಹೋದೇನೆ ನೀನು? ಅದಕ್ಕೆ ವೆಂಟ್ ಸೈತನ್ ಜೊತೆ ಹಾಕಬೇಡ ಹಾಕಬೇಡ ಅನ್ನೋದು. ಇಬ್ರು ಸೇರ್ಕ ಕುಣಿತಾ ಕೂತಿದ್ದೀರಲ್ಲ, ಇನ್ನೊಂದ್ಸತಿ ಅವಳ ಜೊತೆ ಹೋಗುವ ಸಂಘ ಮಾಡಿ ನೀವು ಮಾಡ್ತೀನಿ, ಮರ್ಯಾದಿನ ಮನೇಲಿರು. ಏ ಅಮ್ಮ, ನಾವಿಬ್ರೇ ಎಷ್ಟು ಜನ ಹೆಣ್ಮಕ್ಳು ಕುಣಿತಿದ್ರು ನೋಡ್ನಿವ ನೀನು? ಏಯ್, ಯಾರು ಹೆಂಗಾರು ಮಾಡ್ಕೊಳ್ಳಿ ಕಣೆ, ನೀನ್ ಮರ್ಯಾದೆ ನೀರು. ನಿನಗೆ ಮದುವೆ ಮಾಡಕ್ ನಿಂತೀನಿ ನಾನು. ನೀನ್ ನೋಡ್ದವಳೆ ಐಲ್ ಪೈಲ್ ಬಂದಂಗೆ ಆಡ್ತಿದ್ದಿ. ನಡಿ, ಹೋಗ್ತಾನ ಕಳಿಸ್ಬೇಕು ನಿನಗೆ ಫಸ್ಟು.
ಅಯ್ಯೋ ಬುಡಕ ಆಯ್ತು, ಹೋಗ್ಲಿ.
ಹೋಗು, ಹೋಗಿ ಬೆಳಗ್ಬಿಟ್ಟು ನೀರಿಗೆ ಹೋಗು. ಏಥು ಅಮ್ಮ ಯಾಕೆ ಹಿಂಗ್ ಮಾಡೋದು? ಎಲ್ರು ಕುಣಿತೆ ಅಲ್ವಾ, ನಾನು ಒಬ್ಳೆ ಕುಣಿತಿದ್ನಾ? ಏನು ವರ್ಷಕ್ಕೊಂದ್ಸತಿ ಕುಣಿತೀವಪ್ಪ. ಏನ್ ಗೊಣಗ್ತಾ ಇದ್ದಿ? ಬಾಯಿ ಮುಚ್ಕೊಂಡು ಹೋಗು. ಅಲ್ಲವ ತಂದ ಸಾರ?
ಹ್ಞೂ ತಂದೆ, ನೀನು ಇದ್ದಿದ್ದಿಲ್ವಲ್ಲ ಅಲ್ಲಿ ಮಡ್ಗಿನ ಒಳಗೆ ನೋಡು ಕೋಣೆಲಿ. ಬಿಸಿ ಮಾಡಿಲ್ಲ, ಬಿಸಿ ಮಾಡ್ಕೊಬಿಡು, ಅಳಕ್ ಬಂದ್ಬಿಟ್ಟದು ರಾತ್ರಿದು.
ರಾತ್ರಿ ಕಳಕ್ ಬಂದದು ಹೋಗು ಹಂಗೆ ಉಣ್ತಾನಂತೆ. ಉಂಡ್ರೆ ಉಂಡಿ ಉಂಡರಿರ್ಲಿ. ನನಗೆ ಸಾರು ಮಾಡದ್ದಾನೆ ನೀವೇ ಉಣ್ಕೊಂಡಿದ್ದೀರಿ ಅಂತ ಜಗಳಕ್ಕೆ ಬರ್ತಾನೆ ಅಂದ್ಬಿಟ್ಟು ಹಂಗೆ ತಕ ಬಂದೆ. ಬಂದು ಉಣ್ಲಂತೆ ಹೋಗು, ಅದನ್ನೇನು ಬಿಸಿ ಮಾಡಿ ಏನು ಗ್ಯಾಸ ಒಂದು ಸತಿ ಬಿಸಿ ಮಾಡೋಕ್ಕೆ ಒಲೆ ಹಚ್ಬೇಕು, ಸೋಗ್ ಬೇರೆ ಇಲ್ಲ. ಸೌದೆ ತಕ ಬಂದ್ರೆ ತಕ ಬರಕಿಲ್ಲ. ಇವನೊಂಥರ ಅವಳೊಂಥರ ಕಟ್ಕೊಂಡು ಏನು ಮಾಡೋಣ ನಾನು? ಇವಳಿಗೆ ಮದುವೆ ಮಾಡ್ಬೇಕು ಅನ್ಕೊಂಡಿನಿ ಒಳ್ಳೆ ಸಂಬಂಧ ಅಂತ. ಇವಳು ನೋಡಿದ್ರೆ ಐಲ್ ಪೈಲ್ ಬಂದಳಂಗೆ ಆಡ್ತಾಳೆ. ಇವಳಿಗೆ ಮದುವೆ ಮಾಡ್ಬಿಟ್ಟು ನಾನು ಗುಸ್ಕೋಬೇಕಷ್ಟೇ.
ಅದಕ್ಕೆ ಎಳಿತಾವ ಹೆಣ್ಣಿಗೆ ಮದುವೆ ಮಾಡಕ್ಕೆ ಏನ ಆತ್ರ ನಿಂಗೆ ಸುಮ್ಮನಿರಕ್ಕ ಅಂತ.
ಅಯ್ಯೋ ಆತ್ರ ಅಲ್ಲಕಂತಾಯಿ, ಹುಡ್ಗನ ಮನೆಯವ್ರು ಜೋರಾಗಿದ್ದಾರಂತೆ. ಅಯ್ಯೋ ನಮ್ಮ ಮನೆ ನೋಡಿ ಗುಡ್ಸ್ಲಿದ್ದಂಗೆ ಅದೇ. ಒಳ್ಳೆ ಸಂಬಂಧ ಸಿಗ್ಬೇಕು ಅಂದ್ರೆ ಅದೃಷ್ಟ ಮಾಡಿರ್ಬೇಕು. ಅವರು ಹಿಂಗೆ ಜೀವನ ಮಾಡಿವಿ ಏನು ಇಲ್ಲದಂಗೆ ನನ್ನ ಮಗಳಾರು ಚೆನ್ನಾಗಿರ್ಬೇಕು ಅಂತ ಒಳ್ಳೆ ಸಂಬಂಧ ಅಲ್ವಾ, ಆಸ್ತಿ ಪಾಸ್ತಿ ಜೋರಾಗಿದ್ದದಂತೆ. ಅದಕ್ಕೆ ನೋಡ್ಬಿಡದ ಅಂತ ಹಂಗೆ ಆಡ್ತಾವನಿ, ನೋಡ್ಬೇಕು ಏನಾಯ್ತದೆ ಅಂತ.
ಯಾವಾಗ ಬಂದ್ರಂತೆ ಗಣ್ಣವರು?
ಇನ್ನೊಂದು ಎರಡು ದಿನ ಬರ್ತೀನಿ ಅಂದವ್ರೆ.
ಹ್ಞೂ ಸರಿ ಸರಿ ಆಯ್ತು, ಸರಿ ಆಯ್ತು. ಅದು ಏನು ಮಾಡು, ನಾನು ಸ್ನಾನ ಗಿನ ಮಾಡೀನಿ, ಪೂಜೆ ಮಾಡಿಸ್ಬೇಕು. ಮನೆ ತಕ್ಕ ಬರ್ಲಿ ಅಂತ ಕಾಯ್ತಾವ್ನಿ. ಅವ್ರು ಅಲ್ಲಿಂದ ಚೆನ್ನಾಗಿ ಕುಣ್ಕ ಪಣ್ಕ ಬರೋಷ್ಟ್ರೊಳಗೆ ಎಷ್ಟೊತ್ತಾಗದ.
ಅಯ್ಯೋ ಡ್ಯಾನ್ಸ್ ಮಾಡ್ಕೊಂಡ್ ಬರೋಷ್ಟರಲ್ಲಿ ಒಸಿ ಹೊತ್ತಾತದ. ಹೋಗೋದೇ ಏನು ನೋಡು, ನಾನು ಜಲ್ದಿ ಒರ್ಸ್ಬಿಟ್ಟು ನೀರಿಕತ್ತೀನಿ, ಬಂಗಾರಿ ಬೆಳಿಕತ್ತಾಳೆ.
ಸರಿ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.